ಇಳಕಲ್ ಪೊಲೀಸ್ ಠಾಣೆಯಿಂದ ನಾನು P S I S R Nayak ಅಂತೇಳಿ ಮಾತಾಡ್ತಾ ಇದ್ದೀನಿ. ನಮ್ಮ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ನಮ್ಮ ಎಸ್ ಪಿ ಸಾಹೇಬರಾದಂತಹ ಅಮರ್ನಾಥ್ ರೆಡ್ಡಿ ಸಾಹೇಬರು ಮಾರ್ಗದರ್ಶನದಲ್ಲಿ ಹಾಗೂ ಸಿ ಪಿ ಐ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಇದು ಡ್ರೋನನ್ನು ತರಿಸಿದ್ದಕ್ಕೆ ನಾನು ನಿಮ್ಮಲ್ಲಿ ನಾನು ವಿವರಣೆ ನೀಡ್ತೀನಿ. ಈ ಡ್ರೋನ್ ಯಾತಕ್ಕೋಸ್ಕರ ತಗೊಂಡ್ಬಂದಿದ್ದಾರ ಅಂತೇಳಿ. ಡ್ರೋನನ್ನು ಈಗ ಬಕ್ರೀದ್ ಹಬ್ಬ ಬಂದಿದೆ. ಬಕ್ರೀದ್ ಹಬ್ಬದ ಸಲುವಾಗಿ ಗೋ ಹತ್ಯೆ ಮಾಡಬಾರ್ದಂತ ನಾವು ಸಾಕಷ್ಟು ಪೀಸ್ ಕಮಿಟಿ ಮೀಟಿಂಗನ್ನು ಮಾಡಿದೀವಿ. ಆಮೇಲೆ ಎಲ್ಲರಿಗೂ ಹೇಳಿದೀವಿ, ಕರೆದು ಲೀಡರ್ಸ್ ಹೇಳಿದೀವಿ, ಮಸೀದಿಗೆಲ್ಲ ಹೇಳ್ಕೊಂಡು ಬಂದಿದ್ದೀವಿ. ಆದ್ರೂ ಕೂಡ ಎಲ್ಲಾದ್ರೂ ಮತ್ತೆ ಕಳವಿಲಾಗ್ಲಿ ಏನಾದ್ರೂ ಮಾಡಿದ್ರು ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವೆಲ್ಲ ಅವೇರ್ನೆಸ್ ಕೂಡ ಮಾಡಿದ್ವಿ. ಮುಂಜಾಗ್ರತಾ ಕ್ರಮವಾಗಿ ನಮ್ಮೆಲ್ಲ ಆಫೀಸರ್ಸ್ ಸಿಬ್ಬ ಸಿಬ್ಬಂದಿ ಜನನು ಪೆಟ್ರೋಲಿಂಗ್ ಮಾಡಿದ್ದಾರೆ. ಹಾಗೂ ನಮ್ಮ ಎ ಎಸ್ ಐಗಳಿಗಂತೂ continue twenty four into seven ತನಕ ನಮ್ಮ ಡ್ಯೂಟಿ ನಡೀತಾ ಇದೆ. ಆಮೇಲೆ ಇನ್ನೊಂದು ವಿಷಯ, ಇದು ಡ್ರೋನ್ ಬಿಡ್ಲಿಕ್ಕೆ ಕಾರಣ ಏನಂದ್ರೆ, ಎಲ್ಲಾದರೂ ಕಳವಿಲೆ ಯಾರಾದ್ರೂ ಕಟ್ಟಿದ್ರಂತಂದ್ರೆ ಆ ಡ್ರೋನ್ ಮುಖಾಂತರ ನಾವು ನೋಡಿ ಅದ್ರ ಅವ್ರ ಬಗ್ಗೆ ನಾವು ಕ್ರಮ ಕೈಕೋತೀವಿ. ಆಮೇಲೆ ಅವ್ರ ಬಗ್ಗೆ ನಾವು ಏನ್ ಕೇಸ್ ರಿಜಿಸ್ಟರ್ ಮಾಡ್ಕೋಬೇಕು, ಕೇಸ್ ರಿಜಿಸ್ಟರ್ ಮಾಡಿ ಅದನ್ನ ನಾವು ಕಾನೂನು ಕ್ರಮವಾಗಿ ನಾವು ಅದನ್ನ ಮುಂದುವರಿಸ್ತೀವಿ. ಅದಕ್ಕೋಸ್ಕರ ಈ ಡ್ರೋನ್ ಅನ್ನು ನಾವು ತರಿಸಿ ಎಲ್ಲಾ ಕಡೆನೂ ನಾವು ಆ, ಅದನ್ನ ಅವೇರ್ನೆಸ್ ಮಾಡ್ತಾ ಇದೀವಿ. ಎಲ್ಲಾದ್ರೂ ಯಾರಾದ್ರೂ ಕಟ್ಟಿದ್ರು ಕೂಡ ಅದನ್ನ ಅವರಿಗೆ ಆ ಇದನ್ನ ಬಿಟ್ಟು ನಮ್ಮನ್ನ ಈ ರೀತಿ ಅವರು ಆ ಕೇಸ್ ರಿಜಿಸ್ಟರ್ನ ಮಾಡ್ತಾರ ಅಂತ ಹೇಳಿ ಗೊತ್ತಾಗ್ಬೇಕು ಅನ್ನುವಂತ ಉದ್ದೇಶದಿಂದ ಅದನ್ನ ಗೋಹತ್ಯೆಯನ್ನು ತಡೆಯೋಗೋಸ್ಕರ ನಾವು ಈ ಡ್ರೋನ್ ತರಿಸಿ ಈ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಮೀಡಿಯಾದವರು ಕೂಡ ನಾವು ನಮ್ಮ ಈ ಹೇಳಿಕೆಯನ್ನು ಕೊಟ್ಟಿದ್ದನ್ನು ಹಾಗೂ ಇಲ್ಕಲ್ಲದ ಎಲ್ಲ ಆ ಎಲ್ಲರಿಗೂ ಇಳಕಲ್ ಆಗಲಿ ಆಜುಬಾಜುದವರಾಗಲಿ ಎಲ್ಲರಿಗೂ ಈ ನಮ್ಮ ಡ್ರೋನ್ದು ವಿಷಯ ಆಗಲಿ, ನಾವು ಹೇಳಿದ್ದನ್ನು ವಿಷಯ ಆಗಲಿ, ಡ್ರೋನ್ ಯಾತಕ್ಕೋಸ್ಕರ ತರಿಸಿದೀವಿ ಅನ್ನುವಂಥದ್ದನ್ನು ನೀವು ತಾವು ಸ್ವಲ್ಪ ಅವೇರ್ನೆಸ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಜನತೆಗೆ ಹಾಗೂ ಇಳಕಲ್ ಅಂತ ಬರ್ತಕ್ಕಂಥ ಎಲ್ಲ ಆಜುಬಾಜು ಹಳ್ಳಿಯವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂತಂದ್ರೆ, ತಮಗೇನಾದರೂ ಈ ಬಗ್ಗೆ ಮಾಹಿತಿ ಇತ್ತು ಅಂತಂತಂದ್ರೆ ತಾವು ಯಾರು ಕಾನೂನು ಕ್ರಮವನ್ನು ಕೈ ಕೈಯಲ್ಲಿ ತಗೊಳಕ್ ಹೋಗ್ಬೇಡಿ, ಕಾನೂನನ್ನು ಕೈಗೊಳ್ಳಕ್ ಹೋಗ್ಬೇಡಿ, ಕೈ ತಮ್ಮ ಕೈಯಲ್ಲಿ ತಗೊಳಕ್ ಹೋಗ್ಬೇಡಿ. ಹಂಗೇನಾದ್ರೂ ಇದ್ರಂತಂದ್ರೆ ಇಮಿಡಿಯೇಟ್ಲಿ ನಮ್ಗೆ ಫೋನ್ ಹಚ್ಚಿ ಒನ್ ಒನ್ ಟು ಕಾಲ್ ಮಾಡಿ, ಹಾಗೂ ನಮ್ಮ ಪೊಲೀಸ್ ಸ್ಟೇಷನ್ ಕಾಲ್ ಮಾಡಿ, ನನ್ನ ನಂಬರ್ ಕಾಲ್ ಮಾಡಿ, ನಮ್ಮ ಗೌರ್ಮೆಂಟ್ ನಂಬರ್ ಇದೆ nine four eight zero eight zero three nine five four call ಮಾಡಿ, ಒನ್ ಒನ್ ಟು ಕಾಲ್ ಮಾಡಿ, ಹಾಗೂ ನಮ್ಮ ಮೇಲಾಧಿಕಾರಿಗಳು ಇರ್ತಾರೆ ಅವ್ರಿಗಾದ್ರೂ ಕಾಲ್ ಮಾಡಿ. ಯಾರಿಗೂ ಇನ್ಫಾರ್ಮೇಶನ್ ಸಿಕ್ಕರೂ ಕೂಡ ಇಮಿಡಿಯೇಟ್ಲಿ ನಮ್ಗೆ ಕಾಲ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಬಂದು ಇಮಿಡಿಯೇಟ್ಲಿ ಬಂದು ಅವ್ರ ಬಗ್ಗೆ ನಾನು ಕಾನೂನು ಕ್ರಮ ನಾನು ಅವ್ರ ಮೇಲೆ ಜರುಗಿಸುತ್ತೇನೆ. ಅಂಥದ್ದು ಅಹಿತಕರ ಘಟನೆ ನಡೀತು, ಆಮೇಲೆ ಅದು ಗೋ ಹತ್ಯೆ ಯಾರು ಮಾಡ್ತಾರ ಅಂತ ಗೊತ್ತಾಯ್ತು ಅಂತಂದರೆ ನೀವು ಯಾರಾದ್ರೂ ಅದ್ರ ಬಗ್ಗೆ ಕೈಯಲ್ಲಿ ನೀವು ಕಾನೂನು ತಗೊಳ್ಳಿಕ್ಕೆ ಹೋಗಬೇಡಿ, ನಮ್ಮ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಡಿ, ನಾವು ಬಂದು ಅದ್ರ ಬಗ್ಗೆ ಕ್ರಮ ಕೈಗೋತೀನಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಹಕಾರ ಮಾಡಿ ಹಾಗೂ ಇದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ನನಗೆ ತಿಳಿಸಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ತೆ.